ಮನ ಏವ ಕಾರಣಾನಾಂ ಮನುಷ್ಯಾನಾಂ ಬಂಧ ಮೋಕ್ಷಯೋ. ಬಹುಶಃ ಈ ಶ್ಲೋಕವನ್ನು ನೀವು ಕೇಳಿರ್ಬೋದು. ಮನಸ್ಸೇ ನಮ್ಮ ಶತ್ರು ಅದ, ನಮ್ಮ ಮನಸ್ಸೇ ಮಿತ್ರ ಅದ. ಅಂತ ಮನಸ್ಸೇ ನಮ್ಮ ಬಂಧನಕ್ಕೂ ದುಃಖಕ್ಕೂ ನೋವಿಗೂ ಕಾರಣ ಆಗ್ಯದ. ಮನ ಏವ ಕಾರಣ, ಅದೇ ಕಾರಣದ ಯಾವುದಕ್ಕೆ? ಮನ ಏವ ಕಾರಣಾನಾಂ ಮನುಷ್ಯಾನಾಂ ಬಂಧ ಮೋಕ್ಷಯೋ. ನಮ್ಮ ಆನಂದಕ್ಕೆ, ನಮ್ಮ ಸುಖಕ್ಕೆ, ಅದೇ ಥರ ನಮ್ಮ ದುಃಖಕ್ಕೆ, ನೋವಿಗೆ, ಒತ್ತಡಕ್ಕೆ ಈ ಹಾಳು ಮನಸ್ಸೇ ಕಾರಣ. ಈ ಮನಸ್ಸನ್ನು ಕುರಿತು ಯೋಗಿಗಳು ಏನು ಹೇಳಿಲ್ಲ, ಅನುಭಾವಿಗಳು ಏನು ಹೇಳಿಲ್ಲ. ಆದರೆ ಇದನ್ನು ನಾವು ಗಂಭೀರವಾಗಿ ತೆಗೆದುಕೊಂಡೇ ಇಲ್ಲ. ಸುಮ್ಮನೆ ಎಲ್ಲ ಗೊತ್ತಿದ್ದು ಏನು ಗೊತ್ತಿಲ್ಲದೆ ಥರ ನಮ್ಮ ಜೀವನ. ಇಂಥವುಗಳೇ ಲಕ್ಷಣ ಕೊಡೋದಿಲ್ಲ, ನಾವು ತಿರಸ್ಕಾರ ಮಾಡ್ತೀವಿ, ನಿರ್ಲಕ್ಷ್ಯ ಮಾಡ್ತೀವಿ. ಮನಸ್ಸಿನ ಕುರಿತು ಯೋಗಿಗಳು ಏನು ಹೇಳ್ತಾರಪ್ಪ ಅಂತಂದ್ರೆ, ಮನಸ್ಸು ಅನ್ನೋದು ಒಂದು ಕೋಗಿಲೆ ಅಂತ ನಿಜಗುಣ ಯೋಗಿಗಳು ಹೇಳಿದರು. ಹಾಂ, ಶರೀಫ್ ಸಾಹೇಬ್ರ ಮನಸ್ಸಿನ ಬಗ್ಗೆ ಭಾಳ ಚಂದ ಹೇಳ್ಯಾರ, ಕಬೀರ್ ದಾಸರು ಮನಸ್ಸಿನ ಬಗ್ಗೆ ಚಂದ ಹೇಳ್ಯಾರ. ಇನ್ನು ಯೋಗಿಗಳಂತೂ ಹಠಯೋಗಿಗಳು, ಸ್ವಾತ್ಮಾರಾಮರು, ಪತಂಜಲಿ ಮಹರ್ಷಿ ಆ ಮನಸ್ಸಿನ ಕುರಿತು ಯಾವ ಸೈಕಾಲಜಿಸ್ಟು ಕೂಡ ತಿಳ್ಕೊಳ್ಳಾರ್ದಂಥ ಮಾಹಿತಿಯನ್ನು, ತಿಳಿಸಲಾರದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಘೇರಾಂಡ ಸಂಹಿತೆಯೊಳಗಾಯಿತು, ಆನಂತರ ಯೋಗ ಸಿದ್ಧಾಂತ ಒಂದು ಒಂದು ಗ್ರಂಥದ ಅದರಲ್ಲಾಯಿತು, ಪತಂಜಲಿ ಯೋಗ ಸೂತ್ರಗಳು ಒಂದು ಬರ್ತದ ಅದರಲ್ಲೇ ಆಯಿತು. ಮನುಷ್ಯನ ಕುರಿತು ಅವ್ರು ಹೇಳಿದಷ್ಟು ಯಾರು ಹೇಳಿಲ್ರಿ, ಎಳೆ ಎಳೆಯಾಗಿ ಹಿಂಜಿಟ್ಟಾರ. ಹ್ಞೂ ಮನಸ್ಸನ್ನು ಮಂಗ ಹೋಲಿಸ್ತಾರ, ಮನಸ್ಸನ್ನು ಪ್ರಶಾಂತ ಸರೋವರಕ್ಕೆ ಹೋಲಿಸ್ತಾರ. ಹಾಗೆ ಅನೇಕ ಅನೇಕ ಮನಸ್ಸಿನ ಬಗೆಗೆ ಹಿಂಜಿ ಹಿಂಜಿಟ್ಟಾರ ನಮ್ಮ ಮುಂದೆ. ಅದರಾಗ ನನಗೆ ಹಿಡಿಸಿದ್ದು ಮನಸ್ಸನ್ನು ಚಂಡಿ ಅಂತಾರೆ. ನಮ್ಮ ಮನಸ್ಸು ಚಂಡಿ ಇದ್ದಂಗಂತ. ನೀವು ನೋಡಿರೇನ? ಒಬ್ಬ ಸಭ್ಯ ಗಂಡನಿಗೆ ಒಬ್ಬ ಚಂಡಿ ಅಂತ ಗಂಟ ಹೆಂಡತಿ ಗಂಟೆ ಬಿದ್ದಿರ್ತಾಳೆ. ನನಗಿವತ್ತು ಸಾಯಂಕಾಲ ಬದ್ನಿಕಾಯಿ ಬೇಕು, ನಾನು ಬದ್ನಿಕಾಯಿ ಮಾಡೋದಿಲ್ಲ, ಗಿದ್ನಿಕಾಯಿ ಮಾಡ್ತೀನಿ. ನನಗೆ ಮುಂಜಾನೆ ಬಿಸಿನೀರು ಬೇಕು, ಇಲ್ಲ ನೀವು ಬಿಸಿನೀರು ಮಾಡೋಂಗಿಲ್ಲ, ತಣ್ಣೀರೇ ಮಾಡಬೇಕು, ನಾ ಬಿಸಿನೀರು ಕುದಿಸೋದಿಲ್ಲ. ಈ ಥರ ಪ್ರತಿಯೊಂದಕ್ಕೂ ಗಂಡನ ಮಾತಿನ ವಿರುದ್ಧವೇ ಸಾಧಿಸ್ತಕ್ಕಂಥ, ಗಂಡನ ಮಾತನ್ನು ಧಿಕ್ಕರಿಸ್ತಕ್ಕಂಥ ಹೆಂಡರು ಅವರವರ ಕರ್ಮಾನುಸಾರ ಸಿಕ್ಕಿದ್ದನ್ನು ನೋಡಿರ್ತೀವಿ ನಾವು. ಬಹುಶಃ ಇದು ಕಾಣಬರೋದಿಲ್ಲ, ಯಾಕಂದರೆ ನಾಲ್ಕು ಗೋಡೆಗಳ ಮಧ್ಯೆ ನಡೀತಕ್ಕಂಥ ಘಟನೆಗಳಿವೆಲ್ಲ. ಅದಕ್ಕೆ ಸಹಿತ ಮನಸ್ಸು ಚಂಡಿ ಅಂತ ಯಾಕೆ ಹೇಳ್ತಾರಪ್ಪ ಅಂದರೆ ಇಂಥ ಹೆಂಡಂದಿರನ್ನ ಕುರಿತು ನೋಡಿ ಹೇಳ್ತಾರೆ. ಹಾಗೆ ನಮ್ಮ ಮನಸ್ಸು ಕೂಡ ಏನು ಬೇಕಾರ ನೀವು ಬೇಕಾರೆ ನಿಮ್ಮ ಮನಸ್ಸಿಗೆ ಆದೇಶ ಕೊಡಿ, ದಿನಾಲು ವಾಕಿಂಗ್ ಮಾಡು ಅಂತ ಮಾಡೋದಿಲ್ಲ ಅಂತದ್ದು. ನೀವು ಸಿಗರೇಟ್ ಸೇದೋದು ಬೇಡಪ್ಪ, ಆರೋಗ್ಯಕ್ಕೆ ಸರಿ ಇಲ್ಲಪ್ಪ ಅಂತೇಳಿ ಯಾಕ ಅಂತದ್ದು. ಸರಿಯಾಗಿ ಕುಡಿಬೇಡಪ್ಪ ಅಂತೇಳ್ರಿ, ಆಗೋದಿಲ್ಲ ಅಂತದ್ದು. ಹಿಂಗೆ ಪ್ರತಿಯೊಂದು ನಿಮ್ಮ ಮಾತನ್ನು ಧಿಕ್ಕರಿಸದ ಮತ್ತು ವಿರೋಧ ಮಾಡತದ, ವಿರೋಧ ಮಾಡ್ತದ. ಅದಕ್ಕೆ ಈ ತಂತ್ರವನ್ನು ಅನುಸರಿಸಿ ಈ ತಂತ್ರವನ್ನು ಅನುಸರಿಸಿ ಯೋಗಿಗಳು ಮನಸ್ಸನ್ನು ಕಟ್ಟಿ ಹಾಕ್ತಕ್ಕಂಥ ಒಂದು ಉಪಾಯವನ್ನು ಹೇಳಿದ್ದಾರೆ. ಹ್ಞೂ ಅದು ಏನು ಮಾಡೋದಂತೆ ಮಾಡೋದಿರಲ್ಲ, ಹ್ಞೂ ಏನು ಮಾಡ ಅಂತೀರಿ ಅದನ್ನು ಮಾಡೋದಿರಲ್ಲ. ಇದನ್ನೇ ಒಂದು ಒಂದು ತಂತ್ರಗಾರಿಕೆಯನ್ನು ಪ್ರಯೋಗಿಸಿದ್ರು ಅವರು. ಹೆಂಗೆ ಹೆಂಗೆ ನೀವು ಧ್ಯಾನಕ್ಕೆ ಕೂಡಿರ್ಬೇಕಾರೆ, ಧ್ಯಾನಕ್ಕೆ ಕುಂತು ನಿರ್ಮನಸ್ಕರಾಗಬೇಕು ಅಂತ ಬಯಸ್ತೀರಿ, ಮನಸ್ಸನ್ನು ಲಯ ಮಾಡಬೇಕಂತ ಬಯಸ್ತೀರಿ, ಮನಸ್ಸಿನ ವಿಚಾರಗಳಿಂದ ಮುಕ್ತರಾಗಬೇಕಂತ ಬಯಸ್ತೀರಿ. ಹಿಂಗೆ ಬಯಸ್ಕೊಂಡು ಕೂಡಿರ್ಬೇಕಾರೆ ಮನಸ್ಸಿನ ತುಂಬ ವಿಚಾರಗಳೇ ವಿಚಾರಗಳು, ಯೋಚನೆಗಳೇ ಯೋಚನೆಗಳು. ನೀವು ಶಾಂತ ಕೂಡಬೇಕು, ಯಾವ ವಿಚಾರ ಬರಬಾರ್ದು ಅಂತ ತಡೆ ಹಿಡ್ಕೊಂಡಷ್ಟು ವಿಚಾರಗಳು ಬರ್ತಾನೆ ಇರ್ತವೆ. ಅದಕ್ಕೆ ಯೋಗಿರು ಹೇಳ್ತಾರೆ, ಮನಸ್ಸನ್ನು ಒಂದೇ ಒಂದು ಕ್ಷಣದಲ್ಲಿ ಸ್ಟಾಪ್ ಮಾಡ್ಬೋದು, ಮನಸ್ಸನ್ನು ಒಂದೇ ಒಂದು ನಿಮಿಷದೊಳಗೆ ಕಟ್ಟಿ ಹಾಕ್ಬೋದು, ನಿರ್ಮನಸ್ಕರ ಆಗ್ಬೋದು. ಹ್ಯಾಂಗ ಹ್ಯಾಂಗಂದ್ರೆ ಅತ್ಯಂತ ಸುಲಭದ ಸಂಗತಿ ಏನಪ್ಪ ಅಂದ್ರೆ, ನೀವು ಧ್ಯಾನಕ್ಕೆ ಕೂಡ್ತೀರಿ, ಧ್ಯಾನಕ್ಕೆ ಕುಂತ್ಕೊಳ್ಳೆ ನೂರ ಎಂಟು ವಿಚಾರ ಬರೋಕ್ಕೆ ಶುರು ಆಕ್ಕವು. ಪ್ರಾಣಾಯಾಮ ಮಾಡ್ತೀರಿ, ಮತ್ತೆ ವಿಚಾರ, ಓಂಕಾರ ಅಂತೀರಿ, ಮತ್ತೆ ವಿಚಾರ. ಅದಕ್ಕೆ ಪ್ರಾರಂಭದಲ್ಲಿ ನೀವು ಅದನ್ನು ಕಟ್ಟಿ ಹಾಕೋ ಕೆಲಸ ಮಾಡಿರಿ. ಏನಪ್ಪ ಅಂದ್ರೆ ಕೂಡ್ತೀರಿ, ವಿಚಾರಗಳು ಬರೋಕ್ಕೆ ಶುರು ಆಕ್ಕವು, ವಿಚಾರಗಳು ಬರೋಕ್ಕೆ ಶುರು ಆಕ್ಕವು. ಒಮ್ಮೊಮ್ಮೆ ನೀವು ವಿಚಾರಗಳು ಕೂಡ ಹೋಗಿಬಿಡ್ತೀರಿ. ಈಗ ಹಾಗೆ ಮಾಡಬೇಡಿ. ವಿಚಾರಗಳು ಯಾವಾಗ ಬರೋಕ್ಕೆ ಶುರು ಆಗ್ತವ ಅವಾಗ ನೀವೇನನ್ರಿ, ಓ ನನ್ನ ಮನಸ್ಸೇ, ಈಗ ಈ ಹಳೆಯ ವಿಚಾರಗಳನ್ನ ಬಿಡು, ನೀ ಕಳಿಸ್ತಕ್ಕಂಥ ಎಲ್ಲ ವಿಚಾರಗಳನ್ನ ಬಿಡು, ಈಗ ನಾ ಕೇಳ್ತೀನಿ ಕೆಲವು ವಿಚಾರಗಳನ್ನು ನನಗೆ ಕಳಿಸು, ಈಗ ನೆಕ್ಸ್ಟ್ ಏನು, ನೆಕ್ಸ್ಟ್ ಯಾವ ವಿಚಾರ ನನಗಂತ ಕಳಿಸ್ ಕಳಿಸ್ತಿ, ನೆಕ್ಸ್ಟ್ ನನಗೆ ಯಾವ ಯೋಚನೆಯನ್ನು ಕೊಡ್ತಿ, ಹಾಂ ಕಳಿಸು, ನನಗೆ ಯೋಚನೆ ಕಳಿಸು. ನೋಡಿ, ಅದು ನೀವು ಏವ ಯಾವ ವಿಚಾರ ಯಾವ ಯೋಚನೆಗಳು ಬೇಡ ಅಂತ ಕುಂತಾಗ ಕಳಿಸ್ತಾ ಇತ್ತು. ಈಗ ಚಂಡಿಯ ಕತೆ ಕೇಳಿ ಇದು ಮಾತನ್ನು ಹೇಳಿ ಏನು, ಈಗ ವಿಚಾರಗಳನ್ನು ಕಳಿಸು, ನಾ ಖಾಲಿ ಕುಂತೀನಿ, ನಿನ್ನ ವಿಚಾರಗಳನ್ನು ಯೋಚನೆಗಳನ್ನು ಪುಂಖಾನುಪುಂಖವಾಗಿ ನನಗೆ ಕಳಿಸ್ತಾ ಹೋಗೋ ಹೇಳಿ ಬಂದ್, ವಿಚಾರಗಳೇ ಬಂದ್. ಯಾಕಂದ್ರೆ ಚಂಡಿ ಅಲ್ಲ ಅದು, ಅದು ಚಂಡಿ ಅಲ್ಲ, ಮನಸ್ಸಿನ ಚಂಡಿ ಅಲ್ಲ. ಬೇಡ ಬೇಡ ಅಂತಿದ್ರಿ, ವಿಚಾರಗಳಿಂದ ನಾನು ಜರ್ಜರಿತೆ ಮಾಡಬೇಡ ಅಂತಿದ್ರಿ, ವಿಚಾರಗಳನ್ನ ಪುಂಖಾನು ಪುಂಖವಾಗಿ ಕಳಿಸ್ತಾನೇ ಇತ್ತು. ಈ ಕಳಿಸು ಅಂದ್ರಲ್ಲ ನೋಡ್ರಿ ಮಜಾ, ಇಲ್ಲೇ ಇರೋದು ಹಕೀಕತ್ತು. ಹ್ಞೂ ವೆರಿ ಸಿಂಪಲ್. ಎಷ್ಟು ಒದ್ದಾಡ್ತಿರಲ್ಲ. ಹ್ಞೂ ಮನಸ್ಸನ್ನು ವಿಚಾರ, ಮನಸ್ಸನ್ನೋದು ಏನು, ವಿಚಾರಗಳಿಂದ ಪುಂಕ್, ವಿಚಾರಗಳ ಪುಂಕ. It is the bundle of thoughts ಅಂತಾರೆ ಅದಕ್ಕೆ. Mind is the bundle of thoughts, mind is the bundle of experiences, mind is the bundle of expectations. ಹೀಗೆ ಮನಸ್ಸಿನ ಬಗ್ಗೆ ಅನೇಕ ವಿಚಾರಗಳು ಹೇಳ್ತಾರೆ. ಅದಕ್ಕೆ ಆ ವಿಚಾರಗಳನ್ನ ಕಳಿಸಿ ಕಳಿಸಿ ನಮ್ಮನ್ನು ಹಣ್ಣು ಮಾಡೈತಿ. ಈಗ ನೀವೇ ಕುರಿತು ನೀವೇ ಕುಂತು ಅದಕ್ಕೆ ನನಗೆ ಹೊಸ ವಿಚಾರ ಕಳಿಸು, ಈ ಸದ್ಯ ನೆಕ್ಸ್ಟ್ ಏನು ಕಳಿಸ್ತೀನಿ ನನಗೆ ಅಂತ ಕೇಳ್ರಿ, ಬಂದೇ ಆಗ್ತದ. ಮತ್ತು ನೋಡಿರ್ಬೇಕಾರ ಈ ಕುಂತ್ರೆ ಕುಂತು ನೆಕ್ಸ್ಟ್ ಏನು ಕಳಿಸ್ತೀವಿ ವಿಚಾರ, ಹೊಸ ವಿಚಾರ ಏನು, ನನಗೆ ಹೊಸ ವಿಚಾರ ಏನು, ನನಗೆ ಯಾವ ವಿಚಾರ ಕಳಿಸ್ತಾ ಇದ್ವಿ, ಯಾವ ಯೋಚನೆಗಳು ನನ್ನ ತಲೆ ನನ್ನ ತಲೆಯಲ್ಲಿ ತುಂಬ್ತಾ ಇದ್ವಿ, ಹಿಂಗೆ ಕೇಳ್ಕೊಂತ ಹೋರಿ ಕೇಳ್ಕೊಂತ ಹೋರಿ, ವಿಚಿತ್ರ ಅಂದ್ರೆ ನಿಂತೇ ಬಿಡ್ತದ. ಟೆಸ್ಟ್ ಮಾಡ್ತೀರಾ ಇದನ್ನು? ಹಾಂ, ಧ್ಯಾನಕ್ಕೆ ಕೂಡಲಿಕ್ಕೆ ಅತ್ಯಂತ ಸುಲಭವಾದ ಮಾರ್ಗ ಇದು, ಅತ್ಯಂತ ಸುಲಭ. ಮನಸ್ಸನ್ನು ಕಂಟ್ರೋಲ್ ಮಾಡೋಕ್ಕಾಗವಲ್ದು ಆಗವಲ್ದು ಆಗವಲ್ದು ಅಂತಿದ್ರಲ್ಲ, ಇದು ಯೋಗ ತಂತ್ರದೊಳಗೆ ಬರೆದಂಥ ಒಂದು ಘಟನೆ ಇದು. ಇದನ್ನು ಮಾಡಿರ್ಬೇಕಾರ ನೂರಕ್ಕೆ ನೂರರಷ್ಟು ಒಂದು ನಿಮಿಷದೊಳಗೆ ನೀವು ಮನಸ್ಸನ್ನು ನಿಂತು ಹೋದದನ್ನು ನೋಡ್ತೀರಿ, ನಿರ್ಯೋಚನ ಸ್ಥಿತಿಯನ್ನು ತಲುಪ್ತೀರಿ, ನಿರ್ವಿಚಾರ ಸ್ಥಿತಿಯನ್ನು ತಲುಪ್ತೀರಿ. ಮಾಡಿ ನೋಡಿ. ಸೊ ಮಾಡಿ ನೋಡಿದಾಗ ನಿಮಗೆ ಏನು ಮಜಾ ಅನ್ನಿಸ್ತು, ನಿಂತು ಹೋತೋ ಇಲ್ಲ ಅನ್ನೋದ್ರ ಬಗ್ಗೆ ಯಾಕೆ ನಾನು ತಿಳಿಸ್ಬಾರ್ದು? ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತಕೊಂಡು. ಬಟ್ ಭಾಳ ಮಜಾ ಅನ್ನಿಸ್ತದ, ಆನಂದ ಅನ್ನಿಸ್ತದ. ಹಾಂ, ನಾ ಮನಸ್ಸನ್ನ ನಿಲ್ಲಿಸ್ಬಿಟ್ನಲ್ಲಪ್ಪ, ಮನಸ್ಸು ನಿಂತು ಬಿಡ್ತಲ್ಲಪ್ಪ, ಮನಸ್ಸಿನ ಮೇಲೆ ನನಗೆ ಕಾಡ್ತಾ ಇಲ್ಲಪ್ಪ ಅಂತಕ್ಕಂಥ ಭಾವ ನಿಮ್ಮೊಳಗೆ ಆವರಿಸಿ ಒಂಥರ ಸಮಾಧಾನ, ಶಾಂತತೆ ಅನ್ನಿಸ್ಬಿಡ್ಲಿಕ್ಕೆ ಶುರುವಾಗುತ್ತೆ. ನಿಮಗೆ ಬೇಕಾಗಿದ್ದು ಅದಲ್ಲ. ಹಾಂ, ನಿಮಗೆ ದೇವರು ಒಳ್ಳೇದು ಮಾಡಲಿ. ಸುಖಿ ಭವ. Please subscribe this channel. Thank you.